ನಮಸ್ತೆ, ನೀವು ನೋಡ್ತಾ ಇದ್ದೀರಾ VIDYUTHVAANI, ನಾನು ರಿಕ್ಕಿ. ಈಗಾಗಲೇ BESCOM ಗ್ರಾಹಕರ ಜೇಬಿಗೆ ಕತ್ತರಿ ಹಾಕೋದಕ್ಕೆ ಸಜ್ಜಾಗಿದೆ. ಎಸ್, ಹೌದು, BESCOM ಸೇರಿದಂತೆ ಇನ್ನುಳಿದಂತಹ ಎಲ್ಲ ಕಂಪನಿಗಳು ಕೂಡ, ESCOM ಸೇರಿದಂತೆ ಇನ್ನು ಒಂದಷ್ಟು ರೂಪಾಯಿಯನ್ನು ವಿದ್ಯುತ್ ದರದಲ್ಲಿ ಏರಿಕೆ ಮಾಡುವ ಎಲ್ಲ ಲಕ್ಷಣಗಳು ಇದೀಗ ಕಂಡುಬರ್ತಾ ಇರುವಂಥದ್ದು. ಇನ್ನು 66 ಪೈಸೆಯನ್ನು ಮುಂಬರುವ ದಿನಗಳಲ್ಲಿ ಏರಿಕೆ ಮಾಡೋದಕ್ಕೆ ಈಗಾಗಲೇ ಅನುಮೋದನೆಗೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇನ್ನು 2025-26ರಲ್ಲಿ 67 ಪೈಸೆಯನ್ನು ಹೆಚ್ಚಿಗೆ ಮಾಡಿದ್ರೆ 91 ಪೈಸೆಯನ್ನು ಮುಂಬರುವ ದಿನಗಳಲ್ಲಿ ಹೆಚ್ಚಿಗೆ ಮಾಡುವ ಸಾಧ್ಯತೆಗಳಿದೆ. ಜೊತೆಗೆ ಈಗಾಗಲೇ ಕೊನೆಯ 30ನೇ ತಾರೀಕಲ್ಲಿ ಇದಿತ್ತು, ಏನು ಅನುಮೋದನೆ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಈಗಾಗಲೇ ಅನುಮೋದನೆಯನ್ನು ಸಲ್ಲಿಸಲಾಗಿದೆ. ಹಾಗಿದ್ರೆ ಗೃಹಜ್ಯೋತಿ ಬಳಕೆ ಮಾಡೋರಿಗೆ ಯಾವ ರೀತಿ ಅಪ್ಲೈ ಆಗತ್ತೆ ಇದು? ಈಗ ಹೊಸದಾಗಿ ಬರುವಂತಹ ಹಣದಲ್ಲಿ ದರದಲ್ಲಿ ಏರಿಕೆ ಆಗಿರುತ್ತಲ್ವ, ಆ ಹಣ ಗೃಹಜ್ಯೋತಿಗೆ ಅಪ್ಲೈ ಆಗುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ನಿಗದಿತ ಕರೆಂಟನ್ನು ಬಳಸಿರ್ತಾರಲ್ವ, ಅದರ ಮೇಲೆ ಹೆಚ್ಚುವರಿಯಾಗಿ ಬಳಸಿದ್ರೆ ಅವ್ರಿಗೂ ಕೂಡ ಈ ಹೊಸ ದರದ ಬೆಲೆ ಏರಿಕೆ ಅನ್ನುವಂಥದ್ದು ಕಂಡು ಬರುತ್ತೆ. ಎಸ್, ಇನ್ನು ನಿನ್ನೆ ಅಷ್ಟೇ ನಾವು ಸರ್ಕಾರದಿಂದ ಸುಮಾರು 4,000 ಕೋಟಿ ರೂಪಾಯಿ ಹಣ BESCOMಗೆ ಬರಬೇಕು ಅಂತ ನಾವು ಒಂದು ಮಾಹಿತಿಯನ್ನು ಕೊಟ್ಟಿದ್ವಿ. ಈ ರೀತಿಯ ಎಲ್ಲ ಲೂಪ್ಸ್ಗಳನ್ನು ಮುಚ್ಚಾಕೋದಿಕ್ಕೆ ಅಥವಾ ಅದರ ನಷ್ಟವನ್ನು ಮುಚ್ಚಾಕೊಳ್ಳೋದಿಕ್ಕೆ ಈ ರೀತಿಯ ಹಣವನ್ನು ಜನರಿಂದ, ಸಾರ್ವಜನಿಕರಿಂದ ಕೀಳಲಾಗತ್ತಾ, ತೆಗೆದುಕೊಳ್ಳಕ್ಕಾಗತ್ತಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕಂಡುಬರುತ್ತೆ. ಇದ್ರ ಜೊತೆಗೆ ಈಗಾಗಲೇ ಅನುಮೋದನೆ ಸಲ್ಲಿಸಲಾಗಿದೆ, ಇನ್ನೊಂದಷ್ಟು ದಿವಸದಲ್ಲಿ ಬೆಲೆ ಏರಿಕೆ ಆಗತ್ತೆ. ಇದನ್ನು ಜನರು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಎಸ್, ಇದಿಷ್ಟು ವೀಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿ ನೋಡ್ತಾ ಇರಿ VIDYUTHVAANI.